ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಡಾಕ್ಟರ್ ಮನೋರಮಾ BN, Noopura Bhramari IKS ಸೆಂಟರ್ನ ಪ್ರಾಚಾರ್ಯೆ. ನಿನ್ನೆವರೆಗೂ ಕೂಡ ಪದಗಳ ಬಗ್ಗೆ, ಇದು ನೀವು ಕರಿತೀರಲ್ಲ Padam ಅಂತ, ಆ ನೃತ್ಯ ಬಂಧಗಳ ಬಗ್ಗೆ ಪಾಠವನ್ನು ಮಾಡಿದ್ದೆ. ಈ ಹೊತ್ತಿಗೆ ನಾನು ಅದರ ಮುಂದುವರಿಕೆಯ ಭಾಗವಾಗಿ ಒಂದು ವಿಶೇಷವಾಗಿರುವಂತಹ ಪದ ರಚನೆಗಳನ್ನು ನಾನು ನಿಮಗೆ ಪಾಠ ಮಾಡೋಳಿದ್ದೇನೆ. ಈ ತರಗತಿಗಳು ಮುಖ್ಯವಾಗಿ ಜೂನಿಯರ್ ಮತ್ತು ಸೀನಿಯರ್ ವಿದ್ಯಾರ್ಥಿಗಳಿಗೆ ನೆರವಾಗಲಿದೆ. ಏನಿರ್ಬಹುದಿದು ಅಂತ ಅಂದ್ಕೊಂಡ್ರ, ಪದಗಳಲ್ಲೇ ವಿಶಿಷ್ಟವಾದಂತಹ ಸ್ಥಾನವನ್ನ ಪಡೆದಿರುವಂತಹ ದಾಸರ ಪದಗಳ ಬಗ್ಗೆ ನಾನು ಮಾತನಾಡೋಳಿದ್ದೇನೆ. ಏನಿದು ದಾಸರ ಪದ ಅಂತಲ, ದೇವರ ನಾಮಗಳು ಅಂತ ನೀವು ಕರಿತೀರಲ್ಲ, ಅದೇ ಈ ದಾಸರ ಪದಗಳು. ಯಾಕಾಗಿ ಹೀಗೆ ಚೇಂಜ್ ಆಯ್ತು, ಬದಲಾವಣೆ ಆಯ್ತು ಅಂತಂದ್ರೆ ಇದಕ್ಕೆ ದೊಡ್ಡದಾಗಿರುವಂತಹ ಇತಿಹಾಸಗಳೆಲ್ಲ ಇದೆ. ಇರ್ಲಿ, ಅದನ್ನ ಮುಂದಿನ ತರಗತಿನಲ್ಲಿ ನಾನು ಮಾತಾಡ್ತೇನೆ. ಈ ಹೊತ್ತಿಗೆ ದೇವರನಾಮ ಅಂತಂದ್ರೆ ಏನು ಅಥವಾ ದಾಸರ ಪದ ಅಂತಂದ್ರೆ ಏನು, ಅದರ ವೈಶಿಷ್ಟ್ಯ ಏನು ಅಂತ ನಾವು ತಿಳಿದುಕೊಳ್ಳೋಣ. ಇದು ಮುಖ್ಯವಾಗಿ ಪದ ಅನ್ನುವಂತಹ ಒಂದು ವಿಭಾಗಕ್ಕೆ ಸೇರುವಂತಹ ರಚನೆಗಳು. ಪದ ಅಂತಂದ್ರೆ ಏನು? ಶಬ್ದ ಅಂತಲ. ಅಷ್ಟು ಮಾತ್ರ ಅಲ್ಲ, ಪದ ಅಂತಂದ್ರೆ ಸ್ತುತಿ ಅನ್ನುವಂತಹ ಅರ್ಥ ಇದೆ. ಒಂದು ಪದ ಹಾಡಪ್ಪ ನಾನು ಕೇಳ್ತೀನಿ ಅಂತ ಹೇಳಲ್ವಾ? ಇದೆ ಹಳ್ಳಿಗೆ ಕಡೆಗೆಲ್ಲ ಹೋದ್ರೆ ಒಂದ್ ಪದ ಹಾಡು, ಪದ ನುಡಿ ನೀನು. ಪದ ನುಡಿ ಅಂತಂದ್ರೆ ಏನು? ಪದ ಹಾಡು ಅಂತಂದ್ರೆ ಏನು? ಹಾಡ್ ಹೇಳು ಅಂತ ಅರ್ಥ. ಹಾಡಿಗೆ ಸಂಬಂಧಪಟ್ಟಾಗಿರುವಂತಹ ರಚನೆಗಳು ಇದು ಕೂಡ. ಇದು ಒಂದು ರೀತಿಯಲ್ಲಿ ಹಾಡೆ, ಆದ್ರೆ ದೇವರ ಬಗೆಗಿನ ಹಾಡು, ದಾಸರು ಬರೆದಿರುವಂತಹ ಹಾಡು. ಹಾಗಾಗಿ ಇದನ್ನ ನಾವು ದೇವರನಾಮ ಅಂತ ಕರಿತೀವಿ. ದೇವರನಾಮ ಅಂತಂದ್ರೆ ಬರೀ ಈ ಹಾಡುಗಳಷ್ಟೇ ಅಲ್ಲ, ನೀವು ಸ್ತೋತ್ರಗಳನ್ನ ಹೇಳಿದ್ರು ಅಥವಾ ಅಷ್ಟೋತ್ತರ ಶತನಾಮಾವಳಿಗಳನ್ನ ಹೇಳಿದ್ರು ಕೂಡ ಅದು ದೇವರ ನಾಮಗಳೇ. ಆದ್ರೆ ದಾಸರ ಪದಗಳು ಅಂತ ನಾವು ಅದನ್ನ ಸ್ಪಷ್ಟವಾಗಿ ಸೂಚಿಸೋದು ಇಲ್ಲಿ ಮುಖ್ಯ ಅನ್ನೋದನ್ನ ಗಮನಿಸ್ಕೊಳ್ಬೇಕು. ಯಾರಿದನ್ನ ಬರೆದಿದ್ದು? ದಾಸರ ಪದಗಳು ಅಂತ ಹೇಳಿದಾಗ್ಲೇ ಗೊತ್ತಾಯ್ತಲ್ವಾ, ದಾಸರುಗಳು ಬರೆದಿದ್ದು. ವಿಜಯನಗರ ಕರ್ನಾಟಕ ಸಾಮ್ರಾಜ್ಯದ ಹೊತ್ತಿಗೆ ಬಹಳಷ್ಟು ಜನ ದಾಸರುಗಳು ನಮ್ಮ ಈ ಕಲಾಕ್ಷೇತ್ರವನ್ನ, ಹರಿಕಥಾ ಸಂಕೀರ್ತನ ಕ್ಷೇತ್ರವನ್ನ ಬಹಳ ಶ್ರೀಮಂತಗೊಳಿಸಿದ್ರು. ಅಂತಹ ದಾಸವರೇಣ್ಯರಿಂದ ಕರ್ನಾಟಕ ಶಾಸ್ತ್ರೀಯ ಸಂಗೀತ ಅಂತ ಅಂದುಕೊಂಡ್ರು ಸರಿಯೇ, ಅಥವಾ ಇಡೀ ಪದ ಸಾಹಿತ್ಯ ಒಂದು ವಾಂಗ್ಮಯಕ್ಕೆ ಕೊಟ್ಟಿರುವಂತಹ ಕೊಡುಗೆಗಳು ಈ ದಾಸರ ಪದಗಳು. ಇದನ್ನ ಗಮನಿಸ್ಕೊಂಡು ನಾವು ಅದನ್ನ ಹಾಡ್ತೀವಿ, ಹಾಗೇನೆ ನರ್ತನವನ್ನು ಕೂಡ ಮಾಡ್ತೀವಿ. ಇದರ ಭಾಷೆ ಹೇಗಿದೆ? ಸರಳವಾಗಿರುವಂತಹ ಭಾಷೆ ಅಲ್ವಾ? ಅದರಲ್ಲೂ ಕೂಡ ಕನ್ನಡ ಭಾಷೆ ಬಹಳ ಸುಮಧುರವಾಗಿದೆ. ಸಾಮಾನ್ಯ ಜನರಿಗೂ ಕೂಡ ಅರ್ಥವಾಗುವಂತಹ ಸುಲಭ ಭಾಷಾ ಪ್ರಯೋಗ ಇದರ ಹೆಚ್ಚುಗಾರಿಕೆ.
ಇಷ್ಟು ಮಾತ್ರ ಅಲ್ಲ, ಇದನ್ನ ಸಂಗೀತಕ್ಕೆ ನಾವು ಸಂಯೋಜನೆ ಮಾಡಿದ್ರು ಕೂಡ ಅಥವಾ ನರ್ತನದಲ್ಲಿ ಅದನ್ನು ಬಳಸಿದ್ರು ಕೂಡ ಅಷ್ಟೇ ರಮ್ಯವಾಗಿ ಇರುತ್ತದೆ. ಏನು ಇದರ ವಸ್ತು ಅಂತ ಕೇಳಿದ್ರೆ, ಸಾಮಾನ್ಯವಾಗಿ ಭಕ್ತಿ ಪ್ರಧಾನವಾಗಿರುವಂತಹ ದೇವತಾ ಸ್ತುತಿಗಳನ್ನ ನಾವಿಲ್ಲಿ ಕಾಣಬಹುದು. ಅದನ್ ಬಿಟ್ರೆ ಪುರಾಣದ ಎಷ್ಟೋ ಸನ್ನಿವೇಶಗಳನ್ನ ಕಾಣಬಹುದು. ಅದ್ರ ಮೂಲಕವಾಗಿ ನೀತಿ ಆದರ್ಶಗಳನ್ನು ಕೂಡ ಹೇಳ್ತಾರೆ. ಹಾಗೆಯೇ ಜನಸಾಮಾನ್ಯರಲ್ಲಿರುವಂತಹ ಕೆಲವು ಕೆಟ್ಟ ಮನಸ್ಥಿತಿಯಾಗಿರ್ಬಹುದು, ಆಚರಣೆಗಳಾಗಿರ್ಲಿ ಅಥವಾ ಅವರಲ್ಲಿರುವಂತಹ ಡಾಂಬಿಕತನ ಆಗಿರ್ಲಿ, ಇದ್ರ ಬಗ್ಗೆ ಎಲ್ಲ ಮಾತಾಡ್ತಾರೆ ದಾಸರು. ಮಾತಾಡ್ತಾರೆ ಅಂತಂದ್ರೆ ಪದಗಳ ಮೂಲಕವಾಗಿ ಹೇಳಿದ್ದಾರೆ. ಹಾಗೇನೆ ಆಚಾರ ವಿಚಾರ ಸಂಹಿತೆ ಸಂಸ್ಕೃತಿಗಳ ಬಗ್ಗೆ ಮಾತಾಡಿದ್ದಾರೆ. ಎಷ್ಟೋ ವೇದೋಪನಿಷತ್ತಿನ ಸಾರವೇ ದಾಸರ ಪದಗಳಲ್ಲಿದೆ. ಇತಿಹಾಸದ ವಿಷಯಗಳನ್ನು ಕಾಣ್ತೀವಿ. ನಮ್ಮ ಪ್ರಾರ್ಥನೆ ಭಕ್ತಿಯನ್ನ ಸಮರ್ಪಿಸೋ ತರದಲ್ಲೂ ಕೂಡ ದಾಸರ ಪದಗಳಿರುತ್ತೆ. ವೈರಾಗ್ಯದ ವರ್ಣನೆ ಇರುತ್ತೆ, ತತ್ವ ಇರುತ್ತೆ, ಲೌಕಿಕದ ಮಹತ್ವ ಇರುತ್ತೆ. ಹಾಗೇನೆ ಧಾರ್ಮಿಕ, ನೈತಿಕ, ಸಾಮಾಜಿಕ, ಸಾಂಸ್ಕೃತಿಕ, ಹೀಗೆ ನಮ್ಮ ಬದುಕಿನ ಎಲ್ಲ ನಡವಳಿಕೆಗಳ ಬಗ್ಗೆನೂ ಕೂಡ ಚಿಕಿತ್ಸಕವಾಗಿ ಅದನ್ನ ಸರಿಪಡಿಸುವ ರೀತಿನಲ್ಲಿ, ಹಾಗೇನೆ ಅದನ್ನ ಸ್ಪಷ್ಟವಾಗಿ ತಿಳಿಪಡಿಸುವ ರೀತಿನಲ್ಲಿ ಈ ಎಲ್ಲ ರಚನೆಗಳು ಕೂಡ ಇದೆ. ಕೆಲವೊಂದು ದಾಸರ ಪದಗಳಲ್ಲಿ ಶೃಂಗಾರದ ವರ್ಣನೆಯೂ ಇದೆ, ವಿರಹದ ವರ್ಣನೆಯೂ ಇದೆ, ಕರುಣ, ವೀರ, ರೌದ್ರ ಎಲ್ಲಾ ತರದ ರಸಗಳ ಛಾಯೆನೂ ಅದ್ರಲ್ಲಿ ಬರುತ್ತೆ. ಭಕ್ತಿಯಂತೂ ಅಸಾಮಾನ್ಯವಾಗಿ ಹರಿಯುತ್ತೆ. ದೇವರೆಲ್ಲಾದ್ರೂ ನಮ್ಮನ್ನ ಗಣಿಸೋದಿಲ್ಲ ಅನ್ನುವಂಥ ಒಂದು ದೃಷ್ಟಿ ಇದ್ದಾಗ, ಬೇಸರ ಇದ್ದಾಗ ಅಂತೂ ನಿಂದಾಸ್ತುತಿಯ ನಿವೇದನೆಗಳನ್ನು ಕೂಡ ನಾವು ಕಾಣ್ತೀವಿ ಅಲ್ವಾ? ಸಾಮಾನ್ಯವಾಗಿ ವಿದ್ಯಾರ್ಥಿಗಳು ನೃತ್ಯ ಕಲಿಯಲು ಆರಂಭಿಸಿದ ಮೇಲೆ ಸರಳವಾಗಿ ದಾಸರ ಪದವನ್ನ ಪಾಠ ಮಾಡೋದ್ರ ಮೂಲಕವಾಗಿ ನೃತ್ಯದ ಬಗ್ಗೆ ಅಭಿರುಚಿಯನ್ನು ಉಂಟು ಮಾಡೋದು ಬಹಳ ಒಳ್ಳೆಯದು. ಆ ನಿಟ್ಟಿನಲ್ಲೇ ಎಷ್ಟೋ ಮಕ್ಕಳು ಮೊದಲು ಹೆಜ್ಜೆ ಹಾಕುವಂಥದ್ದು ದಾಸರ ಪದಗಳಿಗೆ, ಸರಳವಾಗಿರುವಂತಹ ಪುಟ್ಟ ಪುಟ್ಟ ದಾಸರ ಪದಗಳಿಗೆ ಹೆಜ್ಜೆಯನ್ನ ಹಾಕ್ತಾರೆ. ನೀವು ಈ ತರ ದಾಸರ ಪದಗಳನ್ನ ಕಲ್ತ ಮೇಲೆ ಅದರ ರಾಗದಲ್ಲಿ ಅದನ್ನ ಹಾಡೋದಕ್ ಗೊತ್ತಿರ್ಬೇಕು, ತಾಳ ಹಾಕಿ ಹೇಳೋಕ್ ಗೊತ್ತಿರ್ಬೇಕು ಮತ್ತು ಸಾಹಿತ್ಯದ ಅರ್ಥ ಹೇಳೋದಕ್ಕೆ ನಿಮ್ಗಾಗ್ಬೇಕು. ಸಾಹಿತ್ಯ ಅದ್ರಲ್ಲಿರುತ್ತಲ್ಲ ದಾಸರ ಪದಗಳಲ್ಲಿ, ಅದನ್ನ ಗಮನಿಸ್ಕೊಂಡಾಗಿ ನಿಮ್ಗೆ ಅದನ್ನ ಅರ್ಥ ಹೇಳೋದಕ್ ಗೊತ್ತಿರ್ಬೇಕು. ಈಗ ನಮ್ಮಮ್ಮ ಶಾರದೆ ಉಮಾಮಹೇಶ್ವರಿ ಅಂತಂದ್ರೆ, ಶಾರದೆ ಅಂತಂದ್ರೆ ಸರಸ್ವತಿ, ಉಮಾಮಹೇಶ್ವರಿ ಅಂತಂದ್ರೆ ಪಾರ್ವತಿ ಗೊತ್ತಿದೆ. ಈ ನಮ್ಮಮ್ಮ ಯಾರು? ನಮ್ಮಮ್ಮ ಅಂತಂದ್ರೆ ಲಕ್ಷ್ಮಿ ಅನ್ನೋದು ಗೊತ್ತಿರ್ಬೇಕು ಅಲ್ವಾ? ಕಮ್ಮಗೊಲ್ಲನ ವೈರಿ ಅಂದ್ರೆ ಕಮ್ಮಗೊಲ್ಲ ಅಂತಂದ್ರೆ ಯಾರು ಅದು ಗೊತ್ತಿರ್ಬೇಕು. ಹಾಗಾಗಿ ಪ್ರತಿಯೊಂದು ಪದದ ಅರ್ಥವನ್ನು ಕೂಡ ಹೇಳೋದ್ರ ಜೊತೆಗೇನೆ ಅದರ ಶಬ್ದಾರ್ಥವನ್ನು ಕೂಡ ಹೇಳೋದಕ್ಕೆ ನಿಮಗೆ ಆಗ್ಬೇಕು. ಸಾಹಿತ್ಯದ ಮೇಲೆ ನಮಗೆ ಪ್ರೀತಿಯಾಗ ಹುಟ್ಟುತ್ತೆ, ಆಯ್ತಾ? ಎಷ್ಟೋ ದಾಸರು ಎಷ್ಟೋ ಲಕ್ಷ ಕೀರ್ತನೆಗಳನ್ನ ಬರೆದಿದ್ದಾರೆ. ಆದ್ರೆ ನಮಗ್ ಈ ಹೊತ್ತಿಗೆ ಸಿಗ್ತಾ ಇರುವಂಥದ್ದು ಕೆಲವು ಸಾವಿರ ಮಾತ್ರ. ಅದು ನಮ್ಮ ದೌರ್ಭಾಗ್ಯವೂ ಹೌದು. ಆದ್ರೆ ಎಲ್ಲಾ ಕೀರ್ತನೆಗಳು, ಅದೇ ಈ ತರದ ದಾಸರ ಪದಗಳು ಬರೆಯಲ್ಪಟ್ಟದ್ದಲ್ಲ, ಬಾಯಲ್ಲಿ ಹೇಳಿ ಮೌಖಿಕ ಪರಂಪರೆಯಲ್ಲಿ ಬಂದಿರೋ ಕಾರಣ ನಮ್ಗೆ ಎಲ್ಲದೂ ಕೂಡ ಲಭ್ಯ ಆಗ್ಲಿಲ್ಲ. ಆದ್ರೆ ಸಿಕ್ಕಿರೋದ್ರಲ್ಲೂ ಕೂಡ ಎಂಥ ಸಂಪತ್ತಿದೆ ಅಲ್ವಾ? ಸಾಹಿತ್ಯ ಸಂಪತ್ತು ಅನರ್ಘ್ಯವಾಗಿದೆ. ಸಾಮಾನ್ಯವಾಗಿ ಪಲ್ಲವಿ ಇದ್ದೇ ಇರುತ್ತೆ ಅಲ್ವಾ? ಮೊದಲ ಎರಡು ಸಾಲು ಅಥವಾ ಒಂದು ಸಾಲು ಇದ್ರೆ ಅದನ್ನ ಪಲ್ಲವಿ ಅಂತಲೂ, ಅದರ ನಂತರದಲ್ಲಿ ಬರುವಂತಹ ಚಿಕ್ಕದಾಗಿರುವಂತಹ ಸಾಲನ್ನ ಅನುಪಲ್ಲವಿ ಅಂತಲೂ ಕೂಡ ಕರೀತಾರೆ. ಇದಾದ್ಮೇಲೆ ಹಲವು ಚರಣಗಳಿರುತ್ತೆ. ಕೆಲವೊಂದ್ಸಲ ಒಂದೇ ಚರಣ ಇರುತ್ತೆ, ಕೆಲವೊಂದ್ಸಲ ತುಂಬಾ ಚರಣಗಳನ್ನು ಕೂಡ ರಚನೆ ಮಾಡಿರ್ತಾರೆ. ಮತ್ತು ನೀವು ತಿಳ್ಕೊಳ್ಳೇಬೇಕಾಗಿರೋದು ಏನು ಅಂತಂದ್ರೆ ಅಂಕಿತ ನಾಮದ ಬಗ್ಗೆ. ಇದನ್ನ ಕೇಳೇ ಕೇಳ್ತಾರೆ ಪರೀಕ್ಷೆಗಳಲ್ಲಿ. Purandaradasa ರದಾದ್ರೆ ಪುರಂದರ ವಿಠಲ, Kanakadasa ರದಾದ್ರೆ ಕಾಗಿನೆಲೆಯಾದಿ ಕೇಶವ. ಇದೇ ತರ ಬೇರೆ ಬೇರೆ ದಾಸರದ್ದು ಬೇರೆ ಬೇರೆ ರೀತಿಯ ಅಂಕಿತ ನಾಮಗಳಿದೆ. ಏನಿದೆ ಅಂಕಿತ ನಾಮ ಅಂತ ಕೇಳಿದ್ರೆ, ತಮ್ಮ ಇಷ್ಟ ದೈವವನ್ನ ಸ್ಮರಿಸಿ ಆ ರಚನೆಯನ್ನ ಮುಕ್ತಾಯಗೊಳಿಸುವಂತಹ ಒಂದು ರೀತಿ. ಇದನ್ನ ಮುದ್ರಾ ವಿಧಾನ ಅಂತಲೂ ಕೂಡ ಕರೀತಾರೆ. ಮುದ್ರಾ ಅಂತಂದ್ರೆ ಹಸ್ತಮುದ್ರಾ ಅಲ್ಲ, ಸಾಹಿತ್ಯದಲ್ಲಿ ಮುದ್ರೆ ಅಂತಂದ್ರೆ ಯಾವ ಒಂದು ನಿಶ್ಚಿತವಾದ ನಿರ್ದಿಷ್ಟವಾದ ಹೆಸರಿನೊಂದಿಗೆ ಆ ರಚನೆಯನ್ನ ಇದು ತಮ್ಮದು ಅಂತ ತಿಳಿಯಪಡಿಸುವಂತ ರೀತಿನೂ ಹೌದಿದು. ಇದು ನಾನ್ ಬರ್ದಿದ್ದೀನಿ ಅಂತ ಗೊತ್ತಾಗ್ಬೇಕಲ್ವಾ? ಈಗ ಪುರಂದರ ವಿಠಲ ಅಂತ ಕಂಡ ತಕ್ಷಣ ನಮಗ್ Purandaradasa ರು ಅಂತ ಗೊತ್ತಾಯ್ತು. ಅದೇ ಥರದಲ್ಲಿ ಈ ಅಂಕಿತನಾಮವನ್ನ ಬಳಸಿ ಆ ಮುದ್ರೆಯನ್ನ ಹಾಕಿ ಅದನ್ನ ಕಂಪ್ಲೀಟ್ ಮಾಡ್ತಾರೆ ಸಾಹಿತ್ಯವನ್ನ. ಸಾಮಾನ್ಯವಾಗಿ ಮಧ್ಯಮ ಕಾಲದ ಸಾಹಿತ್ಯ ಹೆಚ್ಚು ಅಲ್ವಾ? ದ್ರುತಗತಿಯೂ ಇದೆ ಕೆಲವೊಂದು ಸಾಹಿತ್ಯಗಳಲ್ಲಿ. ಮಧ್ಯಮ ಕಾಲವನ್ನ ಬಳಸಿರ್ತಾರೆ. ಯಾಕೆಂದ್ರೆ ಸಾಹಿತ್ಯಾಭಿನಯ ಇರುತ್ತಲ್ಲ, ಇದೊಂದು ನೃತ್ಯ. ಯಾಕೆಂದ್ರೆ ಸಾಹಿತ್ಯದ ಅಭಿನಯ ಇರುತ್ತೆ ಅಲ್ವಾ? ಮತ್ತು ಚತುರಶ್ರ ಗತಿಗೆ ಸಾಮಾನ್ಯವಾಗಿ ನಿಬದ್ಧವಾಗಿರುತ್ತೆ. ಅದರಲ್ಲೂ ಕೂಡ ಆದಿತಾಳ ಏಕತಾಳವನ್ನೇ ಹೆಚ್ಚಾಗಿ ಬಳಸಿರ್ತಾರೆ. ಕೆಲವೊಂದ್ಸಲ ಚಾಪುತಾಳಗಳನ್ನು ಹಾಗೆ ವಿಶಿಷ್ಟವಾಗಿರುವಂತಹ ಕೆಲವೊಂದು ಸೂಳಾದಿ ಸಪ್ತತಾಳಗಳನ್ನು ಕೂಡ ಬಳಸ್ತಾರೆ. ಇದರ ವೈಶಿಷ್ಟ್ಯ ಇರೋದೆಲ್ಲಿ? ಅಭಿನಯ, ಸಾತ್ವಿಕ ಅಭಿನಯದಲ್ಲಿ ಇದರ ವೈಶಿಷ್ಟ್ಯ ಇರೋದು. ಸಾತ್ವಿಕ ಅಭಿನಯಕ್ಕೆ ಹೇರಳವಾದ ಅವಕಾಶ ಇರುತ್ತೆ. ಪುರಾಣ ಪ್ರಸಂಗಗಳೆಲ್ಲ ಅದ್ರ ಬಗ್ಗೆ ಎಲ್ಲ ಹಾಡ್ನಲ್ಲಿ ದಾಸರ ಪದದಲ್ಲಿ ಬಂದಾಗ ಅದಕ್ಕೆ ಸಂಚಾರಿಗಳನ್ನ ಅಳವಡಿಸ್ಕೊಂಡು ಆ ಪುರಾಣದ ಘಟನೆಗಳನ್ನ ಕಣ್ಣ ಮುಂದೆ ತಂದು ನಿಲ್ಲಿಸೋ ಥರದಲ್ಲೂ ಕೂಡ ನಮಗೆ ಅಭಿನಯಿಸೋದಕ್ಕೆ ಇಲ್ಲಿ ಅವಕಾಶ ಇದೆ. ಅದಕ್ಕೆ ನಾವೇನ್ ಮಾಡ್ಬೇಕು? ಆ ಭಾವ ಏನು, ಸಾಹಿತ್ಯದ ಭಾವ ಏನು, ದಾಸರು ಹೇಗ್ ಬರ್ದಿದ್ದಾರೆ ಅನ್ನೋದನ್ನ ಅರ್ಥ ಮಾಡ್ಕೊಂಡು ಆ ಭಾವವನ್ನ ನಾವು ನಮ್ಮಲ್ಲಿ ತಂದುಕೊಂಡು ಅಭಿನಯವನ್ನ ಮಾಡ್ಬೇಕು. ಆಗ ಏನಾಗತ್ತೆ, ಪರೀಕ್ಷೆನಲ್ಲಿ ಪರೀಕ್ಷಕರು ಮಾತ್ರ ಅಲ್ಲ, ಎದುರುಗಡೆ ಕೂತ್ಕೊಂಡಿರುವಂತಹ ಸಮಸ್ತ ಪ್ರೇಕ್ಷಕರು ಕೂಡ ರಂಗ ಪ್ರದರ್ಶನಕ್ಕೆ ಬಂದಾಗ ಕಣ್ಣೀರ್ ಸುರಿಸ್ತಾರೆ, ಚಪ್ಪಾಳೆ ತಟ್ತಾರೆ, ಶಹಬಾಸ್ ಅಂತಂತಾರೆ ಅಲ್ಲ ಮಕ್ಳೇ. ಮತ್ತು ಈ ಇವತ್ತಿನ ಪಾಠದ ಬಗ್ಗೆ ನಿಮ್ಗೆ ಹೆಚ್ಚಿನ ಓದ್ಬೇಕು ಅಂತಂದ್ರೆ ನನ್ನ Nrityamargamukura ಪುಸ್ತಕವನ್ನ ನೋಡಬಹುದು. ಇಲ್ಲ ಅಂತಂದ್ರೆ ನಿಮ್ಗೆ ಅನುಕೂಲ ಆಗೋ ಥರದಲ್ಲಿ ನಾನೊಂದು Bharatanatyaboodhini ಎನ್ನುವಂತಹ ಪುಸ್ತಕವನ್ನು ಕೂಡ ಬರೆದಿದ್ದೀನಿ. ಇದೆಲ್ಲ ಸುಮಾರು ವರ್ಷಗಳ ಹಿಂದೆಯಿಂದಲೂ ಕೂಡ ನಾನು ಮಕ್ಕಳಿಗೆ ರೆಫರ್ ಮಾಡೋದಕ್ಕೆ ಹೇಳ್ತಾ ಬಂದಿದ್ದೀನಿ. ತುಂಬಾ ಜನ ಮಾಡ್ಲಿಕ್ಕೂ ಮಾಡ್ತಾರೆ, ನೀವು ಕೂಡ ಮಾಡ್ಬೋದು. ಸರಿ, ಮುಂದಿನ ತರಗತಿನಲ್ಲಿ ಇದೇ ದಾಸರ ಪದ ಅಂದ್ರೆ ದೇವರ ನಾಮದ ಬಗ್ಗೆ ಇನ್ನೊಂದಷ್ಟು ಮಾಹಿತಿ, ಇತಿಹಾಸ ಹೇಗೆ, ಯಾರೆಲ್ಲ ಬರೆದ್ರು, ಯಾವ್ಯಾವ ತರ ಬರೆದ್ರು ಅನ್ನೋದ್ರ ಬಗ್ಗೆ ಎಲ್ಲ ಮಾಹಿತಿಗಳನ್ನು ಕೊಡ್ತೀನಿ. ಪರೀಕ್ಷೆಗೆ ಸಾಕು ನಿಮ್ಗೆ, ಆಯ್ತಾ? ಸರಿ, ಸಿಗೋಣ. ನಮಸ್ಕಾರ.